ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಅಪ್ಪಂಗಳ ಅಡದವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲೋ ಒಂದು ಕಡೆ ಬಿದ್ದು ಕಾಡಗಲ್ಲಿನ ತರವಾಗಿ ಕಾಡ ಕಲ್ಲಿನ ತರವಾಗಿ ಗುಡ್ಡ ಗುಡ್ಡ ಬೆಟ್ಟಗಳಲ್ಲಿ ಬಿದ್ದು ಹಾಳಾಗಿ ಹೋಗುತ್ತಿರುವ ಆ ಕಲ್ಲಿನ ತರವಾಗಿರುವಂತ ಈ ಜೀವನವನ್ನು ತೆಗೆದುಕೊಂಡು ಬಂದು ಶಿಲ್ಪಿಗಾರ ಯಾವ ತರವಾಗಿ ಮೂರ್ತಿಯನ್ನು ಕೆತ್ತನೆಯನ್ನು ಮಾಡ್ತಾನೆ, ಅದೇ ತರವಾಗಿ ನನ್ನ ಜೀವನದ ಬದುಕನ್ನು ಚೆನ್ನಾಗಿ ಗುರುವಿನ ಉಪದೇಶದ ಒಂದಿಗೆ ನನ್ನ ಜೀವನವನ್ನು ಸಮಾಜಮುಖಿಯಾಗಿ ಸಮಾಜದೊಳಗೆ ಒಬ್ಬ ಸ್ವಾಮಿ ಅಂದ್ರೆ ಹೇಗಿರಬೇಕು ಎಂಬ ಮಾರ್ಗದರ್ಶನದೊಂದಿಗೆ ಆಶೀರ್ವಾದ ಮಾಡುವ ಮೂಲಕವಾಗಿ ಈ ಒಂದು ಪೀಠಕ್ಕೆ ನನ್ನನ್ನು ಇಲ್ಲಿವರೆಗೂ ಕರೆದುಕೊಂಡು ಬಂದು ಗುರುವಿನ ಪಾದದ ಅಡಿಯೊಳಗೆ ಹಾಕಿದಂತ ಹಾವೇರಿ ಹುಕ್ಕೇರಿ ಮಠದ ಒಡೆಯರಾಗಿ ನನ್ನ ಮಾತೃ ಸ್ವರೂಪಿಗಳಾದಂತ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಮಧುರ ಶೈವ ಶಿವಯೋಗ ಮಂದಿರದ ಉಪಾಧ್ಯಕ್ಷರಾಗಿ ಈ ಸಮಾಜದೊಳಗ ನನ್ನಂತ ಸಾಧಕರಿಗೆ ಮಾರ್ಗದರ್ಶನಕ ಮಾರ್ಗದರ್ಶನವನ್ನು ಮಾಡಿ ಮಾತೃ ಸ್ವರೂಪಿಗಳಾದಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮಹಾಸ್ವಾಮಿಗಳವರ ಅಡದಾವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ತರನಾಗಿ ಆರೂಢ ಪರಂಪರೆಯಲ್ಲಿ ಅಧ್ಯಾತ್ಮದ ಜ್ಯೋತಿಯನ್ನೇ ಹಚ್ಚಿ ಆರೂಢ ಜ್ಯೋತಿಯಲ್ಲಿ ಪ್ರವಚನದ ಜ್ಯೋತಿಯನ್ನು ಹಚ್ಚಿ ಭಕ್ತರ ಅಂಧಕಾರವನ್ನು ಹೊರದೂಡಿಸಿ ಸುಜ್ಞಾನದ ಮಾರ್ಗವನ್ನು ಉಣಬಡಿಸುತ್ತಿರುವ ಪರಮ ಪೂಜ್ಯರಾದಂತ ವಿಜಯಪುರದ ಷಣ್ಮುಖಾರೂಢದ ಮಠದ ಒಡೆಯರಾದಂತ ಎನ್ನ ಮಾರ್ಗದರ್ಶಕರು, ಎನ್ನ ಬಾಳಿಗೆ ಬೆಳಕಾದವರು ಶ್ರೋತ್ರಿಯ ಬ್ರಹ್ಮನಿಷ್ಠ ಜಗದ್ಗುರು ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರ ಅವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಅದೇ ತರನಾಗಿ ಹಿರೇಮಠ ಬೇರೆ ಅಲ್ಲ, ಬಬಲೇಶ್ವರದ ಗುರುಪಾದೇಶ್ವರ ಮಠ ಬೇರೆ ಅಲ್ಲ.
ಹಲೋ,
ಇವು ಯಾವ ತರ ಅಂತ ಅಂದ್ರೆ ಒಣ್ಣ ನಾಣ್ಯದ ಎರಡು ಮಗತರವಾಗಿ ಈ ಸಮಾಜದೊಳಗೆ ಅನನ್ಯತೆಯನ್ನು, ಭಾವನೆಯನ್ನು ಗಟ್ಟಿಗೊಳಿಸಂತ ನಡೀತಾ ಇದೆ.
ಹಾಂ ಹೇಳ್ರಿ. ಹಾಂ ಹೇಳ್ರಿ, ಎಲ್ಲಿದ್ರಿ? ಈಗ ಎಲ್ಲಿದ್ರಿ ಈಗ ರೀ?
ಆ ಒಂದು ಪೀಠದ ಪರಂಪರೆಯ ಒಡೆಯರಾದಂತ ಮನಗೂರಿಯ ಸಂಗನ ಬಸವ ಮಹಾಸ್ವಾಮಿಗಳವರ ಅಡದವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ,
ಮತ್ತು ಮನೆ ಕಡೆ ಬರಲ್ರಿ. ಹ್ಞೂ ರೀ.
ಈಗ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಅದ ರೀ.
ಕರ್ನಾಟಕ, ಮಹಾರಾಷ್ಟ್ರ,
ಹ್ಞೂ.
ತೆಲಂಗಾಣ ಮೂಲೆ ಮೂಲೆಗಳ ಜನಗಳ ಹೃದಯದ ಸಿಂಹಾಸನದಲ್ಲಿ ಆಸೀನರಾಗಿ ತಮ್ಮ ಪ್ರವಚನದ ವಾಕ್ ಚಾತುರ್ಯದ ಮೂಲಕವಾಗಿ ಪೀಠದ ಜಗದ್ಗುರು ಆಗುವುದಕ್ಕಿಂತ ಭಕ್ತರ ಹೃದಯದಲ್ಲಿರುವಂತಹ ಸಿಂಹಾಸನದ ಜಗದ್ಗುರು ಆಗಬೇಕೆಂದು ತೋರಿಸಿಕೊಟ್ಟು ನನಗೆಲ್ಲ ಮಾರ್ಗದರ್ಶನವನ್ನು ಮಾಡಿದಂತ ಮಣಕವಾಡದ ಮಾಣಿಕ್ಯವೆಂದು ಹೆಸರನ್ನು ಪಡೆದಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಮಹಾಸ್ವಾಮಿಗಳವರ ಅದರಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಹಾವೇರಿ ಜಿಲ್ಲೆಯ
ನೀವು ಮನೆ ಮನೆ ನೋಡ್ರೇನು ರೀ? ಯಾರ ಅಂಗಡಿ ಕೊಡ್ತೀರ ಹೇಳ್ರಿ? ಒಂದೇ ಸೆಕೆಂಡ್. ಈಗ ಅಲ್ಲಿ ನಿಮ್ಗೆ ಯಾರು ಪರಿಚಯ ಅದಾರ ಹೇಳ್ರಿ ಬಸ್ ಸ್ಟ್ಯಾಂಡ್ನಾಗ? ಯಾರು ಹೇಳ್ರಿ? ಯಾರು ರೀ? ಸಚಿನ್ ತೊಣಸಾಳ್ ರೀ.
ಹಿರಿಯ ಪರಮ ಪೂಜ್ಯರಾಗಿ, ತ್ರಿಕಾಲ ಪೂಜಾನ್ವಿತರು, ಮೌನಾನುಷ್ಠಿಗಳಾಗಿ ಆ ಭಾಗದ ಆಧ್ಯಾತ್ಮದ ಶಕ್ತಿಯನ್ನು ಗಟ್ಟಿಗೊಳಿಸುತ್ತಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಅಕ್ಕಿ ಆಲೂರಿನ ಪರಮ ಪೂಜ್ಯರ ಅವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಹಿರಿಯ ಪಡಸಲಿಗೆಯ ಪರಮ ಪೂಜ್ಯರ ಅವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತಿರುವ ನಮ್ಮ ಬಬಲೇಶ್ವರ ಗ್ರಾಮದಲ್ಲಿ ಆಧ್ಯಾತ್ಮದ ಪ್ರವಚನ ಉಣಬಡಿಸಲಿಕ್ಕೆ ಆಗಮಿಸಿ ಈ ಒಂದು ಭವ್ಯವಾದ ವೇದಿಕೆ ಮೇಲೆ ಉಪಸ್ಥಿತಿರುವ ಗುರುದಾಳದ ಪರಮ ಪೂಜ್ಯ ವಿವೇಕ್ ದೇವರ ಅವರಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ,
ಇಲ್ಲಿಕಂದ್ರೆ ನೀವು ಇಲ್ಲಿ ಬಾಗಮ್ಮನ ಗುಡಿ ಐತಲ್ರಿ. ಹಾಂ, ಹೌದು ರೀ. ಅಲ್ಲಿ ಬಾಗಮ್ಮನ ಗುಡಿಯಾಗ ಕುಂದ್ರಲ್ರಿ. ಹಾಂ, ಹೇಳಿ. ನೀವು ಬಾಗಮ್ಮನ ಗುಡಿಯಿಂದ ಒಂದು ಇದು ಬರತ್ತೆ ರೀ, ರೋಡ್ ಐತಲ್ರಿ, ಸಿ ಸಿ ರೋಡ್. ಹಾಂ ರೀ. ತೊಣಸಾಳ್ ಅವ್ರ ಓಣಿ ಅಂತಂದ್ರಿ ಅಲ್ಲಿ ಒಂದು ಇಲಾಚಿ ಗಿಡ ಬರತ್ತೆ ನೋಡ್ರಿ. ಆ ಇಲಾಚಿ ಗಿಡದ ಮುಂದಿಂದ ನಮ್ಮ ಮನೆ ರೀ. ಹಾಂ ರೀ. ಹಾಂ, ಇಲಾಚಿ ಗಿಡ ಅಂತ ಬರೋಟ್ಲೆ ಫೋನ್ ಹಚ್ಚಿ.
ಈ ಮಠದ ಶಿಕ್ಷಣ ಸಂಸ್ಥೆಯನ್ನು ಜ್ಯೋತಿಯನ್ನು ಹಚ್ಚಿ ಹೋದಂತ ನಮ್ಮ ಶಾಂತವೀರ ಅಪ್ಪನವರ ಜ್ಯೋತಿ, ಬರೇ ಗುರು ಹಚ್ಚಿದ ಜ್ಯೋತಿ ಗುರು ಇರುವವರೆಗೂ ಮಾತ್ರ ಸೀಮಿತ ಅಲ್ಲ, ಸೂರ್ಯ ಚಂದ್ರ ಇರುವವರೆಗೂ ಆ ಜ್ಯೋತಿ, ಜ್ಞಾನದ ಜ್ಯೋತಿ ಆರುವಂಗ ನೋಡಿಕೊಳ್ಳುವಂತ ಶಕ್ತಿ ಅದು ಭಕ್ತರದು.
ಹಾಂ ಹಾಂ ರೀ. ಕಳ್ಸಿರಿ, ನೋಡ್ತೀನಿ.
ಅಂತಹ ಭಕ್ತರ ಮಧ್ಯದೊಳಗ ಶ್ರೇಷ್ಠತೆಯನ್ನು ಪಡೆದುಕೊಂಡು ಆ ಒಂದು ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ತಾಯ ವಾದ ಅವರಿಗೂ ನಾನು ಅನಂತ ಕೋಟಿ ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ. ಮೈಲಾರದ ಬಸಲಿಂಗ ಶರಣರು ಒಂದು ಮಾತು ಹೇಳ್ತಾರ, ಗಂಟೆಯನ್ನು ಬಿಡ್ತಿರುವ ದಂಟೆಣಸಲು ನಾದ ನೀನು ಒಳಪಕ್ಕು ಏನೇ.